ಸ್ನೇಹಿತರೆ, ನಾನು 2012ರಿಂದ ಮೊಬೈಲ್ ಯೂಸ್ ಮಾಡ್ತಾಯಿದ್ದೆ. ಕೀಪ್ಯಾಡ್ ಬಂದಾಗಿಂದ ಹಿಡಿದು ಸ್ಕ್ರೀನ್ ಟಚ್ ಬಂದಾಗಿಂದ ತೊಗೊಂಡು ಬಿಟ್ಟು ಮೊಬೈಲ್ ಬಳಸ್ತಾ ಇದ್ದೀನಿ. ಆದರೆ ಅವಾಗೂ ಕೂಡ ಯೂಟ್ಯೂಬ್ ಯಾವಾಗ ಶುರು ಆಯಿತು, ಅವಾಗಿಂದ ಅರ್ನಿಂಗ್ಸ್ ಮಾಡೋಕ್ಕೆ ಹಣ ಮಾಡೋರು ಶುರು ಮಾಡಿದ್ರು. ಅದು ಇದ್ದರೂ ಕೂಡ ಯಾರೂ ಕೂಡ ಈ ಥರ ವಿಡಿಯೋ ಮಾಡಬೇಕು, ನಿಮಗೆ ಅರ್ನಿಂಗ್ಸ್ ಬರುತ್ತೆ ಅಂತ ಯಾರೂ ಹೇಳ್ತಾ ಇರಲಿಲ್ಲ. ಕೆಲವು ದಿನ ಆದಮೇಲೆ ಎಲ್ಲರೂ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಇವಾಗ ಎಲ್ಲರೂ ಕೂಡ ಕಂಟೆಂಟ್ ಕ್ರಿಯೇಟರ್ಗಳೇ ಆಗಿಬಿಟ್ಟಿದ್ದಾರೆ. ನಾವು ಕೊರೋನಾ ಬಂದಾಗ ಕೂಡ ತುಂಬ ಫ್ರೀ ಇದ್ವಿ. ಆ ಟೈಮಲ್ಲೂ ಕೂಡ ನಮ್ಮ ತಲೆಯಲ್ಲಿ ಬಂದಿಲ್ಲ. ನಾನು ರೀಸೆಂಟಾಗಿ ಇದಾದಮೇಲೂ ಕೂಡ ನಾನು ಹೋಪ್ ಕಳ್ಕೊಂಡಿಲ್ಲ. ಯಾಕಂದರೆ ಎಲ್ಲರೂ ವಿಡಿಯೋ ಮಾಡ್ತಾಯಿದ್ದಾರೆ, ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ನಾನೇನು ಮಾಡಬೇಕು ಏನಿಲ್ಲ. ಯಾಕಂದರೆ ನಾನು ಆಲ್ರೆಡಿ ತುಂಬ ವರ್ಷಗಳಿಂದ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿದ್ದೀನಿ. ಏನೂ ಮಾಡ್ದಂಗೆ ಹಾಗೆ ಹೋದರೆ ಹೆಂಗೆ, ನಾನು ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂತ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ. ಯೂಟ್ಯೂಬ್ ಚಾನಲ್ ಶುರು ಮಾಡಿ ಎಷ್ಟಂದರೆ ಒಂದು ವರ್ಷ ಆಯಿತು ಅಷ್ಟೇ, ಜಾಸ್ತಿ ದಿನ ಏನಿಲ್ಲ. ನಾನು ಎಷ್ಟೋ ಮೊಬೈಲ್ಗಳು ಬದಲಾಯಿಸಿದೆ, ಸ್ಕ್ರೀನ್ ಟಚ್ಚು ಚೆನ್ನಾಗಿ ಚೆನ್ನಾಗಿರೋದು ಕೂಡ. ಆದರೂ ಕೂಡ ನನ್ನ ತಲೆಯಲ್ಲಿ ಬರಲಿಲ್ಲ ಇವರೇ. ನಾನು ಜಾಸ್ತಿ ಫೋಕಸ್ ಮಾಡಿದ್ದು ಇನ್ಸ್ಟಾಗ್ರಾಮ್ ಮೇಲೆ, ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡಿದೆ ಅಂತ ಅನಿಸ್ತಾ ಇತ್ತು. ಆದರೂ ಕೂಡ ಒಂದು ವರ್ಷದಿಂದ ಯೂಟ್ಯೂಬ್ ಚಾನಲ್ ಶುರು ಮಾಡಿದೆ. ಆಮೇಲೆ ವೀಡಿಯೋಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಇದು ಅಂತ ಇಲ್ಲ, ನನಗೆ ಯಾವುದು ಬರುತ್ತೋ, ಎಲ್ಲಿ ಎಲ್ಲಿ ಟ್ಯಾಲೆಂಟ್ಗಳಿದೆಯೋ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಾಗಲಿ, ಅಥವಾ ಎಡಿಟಿಂಗ್ ಬಗ್ಗೆ ಆಗಲಿ, ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಪ್ಲಾಟ್ಫಾರ್ಮ್ ಬಗ್ಗೆ ಅರ್ನಿಂಗ್ಸ್ ಮಾಡೋದ್ರ ಬಗ್ಗೆ ಆಗಲಿ, ಈ ಥರ ಒಂದು ವರ್ಷದ ಹಿಂದೆ ಶುರು ಮಾಡಿದ್ರು ಕೂಡ ನಾನು ಹೋಪ್ ಕಳ್ಕೊಂಡಿಲ್ಲ. ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಾನಿಟೈಸ್ ಆಗುತ್ತೋ ಇಲ್ವೋ ಅನ್ನೋದು ಒಂದೇ ಇತ್ತು, ಎಷ್ಟು ದಿನ ಹಿಡಿಯುತ್ತೋ ಅನ್ನೋ ಭಯದಲ್ಲಿದ್ದೆ. ಭಯ ಅಂತೇನಿಲ್ಲ, ಟ್ರೈ ಮಾಡೋಣ, ಆದರೆ ಆಯಿತು ಇಲ್ಲಾಂದರೆ ಅಂತ ವೀಡಿಯೋಗಳು ಮಾಡ್ತಾ ಇದ್ದೆ. ಯಾವುದೋ ಒಂದು ವಿಡಿಯೋ ಓಡಿತು, ಅದರಿಂದ ಮಾನಿಟೈಸ್ ಕೂಡ ಆಯಿತು. ಮಾನಿಟೈಸ್ ಆಗಿಬಿಟ್ಟು ನನಗೆ ಒಂದು ಫಸ್ಟ್ ಸ್ಯಾಲ್ರಿ ಕೂಡ ಫಸ್ಟ್ ಸೆಕೆಂಡ್ ಎರಡು ಸಲ ಬಂತು, ಆಯಿತಾ. ಅದಾದ ಮೇಲೆ ನಂದು ಫೇಸ್ಬುಕ್ಕಲ್ಲಿ ಕೂಡ ಎರಡು ಅಕೌಂಟ್ ಇದೆ, ಎರಡು ಕೂಡ ಮಾನಿಟೈಸ್ ಇದೆ. ಅದರಲ್ಲಿ ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ಬರುತ್ತೆ ಏನೋ ಕೂಡ. ಆದರೂ ಕೂಡ ನನಗೆ ಸಮಯ ಸಿಗೋದಿಲ್ಲ. ಆ್ಯಕ್ಚುಲಿ ಸೋಷಿಯಲ್ ಮೀಡ್ಯಾದಲ್ಲಿ ವರ್ಕ್ ಮಾಡೋಕ್ಕೆ ಸಮಯ ಸಿಗೋದಿಲ್ಲ. ಇರೋ ಸಮಯನ ನಾನು ಬಳಸ್ಕೊಂಡು, ಸಿಗೋ ಚೂರು ಸಮಯನ ಬಳಸ್ಕೊಂಡು ಇದು ಮಾಡ್ತಾಯಿದ್ದೀನಿ. ನೀವು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿದ್ದೀರಾ, ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇದ್ದೀರಾ, ಡೈಲಿ 2 GB net ಬರುತ್ತೆ, ಒಂದು ಸ್ಕ್ರೀನ್ ಟಚ್ ಮೊಬೈಲ್ ಇದೆ, ನೀವು ಕೂಡ ಶುರು ಮಾಡಿ. ಎಲ್ರಿಗೂ ಅವಕಾಶ ಇದೆ, ಯಾರ್ಯಾರು ಏನೇನು ಮಾಡ್ತೀರಾ ಅನ್ನೋದ್ರ ಮೇಲೆ ಬಿಟ್ಟಿದ್ದು. ಇದು ನಂದು ಸಕ್ಸಸ್ ಅಂತೆಲ್ಲ, ಶುರು ಪ್ರಾರಂಭ ಇದೆ, ಆಯಿತಾ. ನನಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ಒಂದು ಟೀಮ್ ಮಾಡಿಕೊಂಡು ನಾನು ಕೂಡ ಒಳ್ಳೆಯ ಸಂದೇಶ ಇರುವಂಥ ವೀಡಿಯೋಗಳು ಶುರು ಮಾಡಿ. ನೀವು ಕೂಡ ಇವತ್ತೆಲ್ಲ ನಾಳೆ ಸಕ್ಸಸ್ ಅದರಲ್ಲೂ ಕೂಡ ಸಿಗ್ಬೋದು. ಒಂದು ಸಲ ಶುರುವಾಯಿತು ಅಂದರೆ ಈ ಜರ್ನಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಸಮಯ ಪೂರ್ತಿ ದಿನ ಕೊಡಬೇಕಂತೇನಿಲ್ಲ, ಸ್ವಲ್ಪ ಸಿಗೋ ಸಮಯನ ಕೊಟ್ಟರೆ ಅರ್ನಿಂಗ್ಸ್ ಶುರು ಮಾಡ್ಬೋದು. ಧನ್ಯವಾದ. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ, ಯಾಕಂದರೆ ಹೋಪ್ ಆಗಲ್ಲ ಅಂತ ಸ್ವಲ್ಪ ಡೈಲಿ ವಿಡಿಯೋ ಹಾಕಬೇಕು, ಕಳ್ಕೊಳ್ಬಾರ್ದು.
ಪೇಷನ್ಸ್ ಇರಬೇಕು, ಇಲ್ಲಾಂದರೆ ಆಗೋದಿಲ್ಲ. ಮಾಡ್ತೀನಿ, ನನಗೇನಾದರೂ ಆಗಲಿ ಡೈಲಿ ಅಂದರೆ ಜನರಿಗೆ ಊಟ ಸಿಗುತ್ತೆ, ಆದರೆ ಮಸಾಲೆ ಇರೋ ಊಟ ಬೇಕು, ಸರಿನಾ? ನೀವು ಸರಳವಾಗಿ ಎಲ್ಲರ ಥರ ನೀವು ಒಳ್ಳೆ ವೀಡಿಯೋಗಳು ಮಾಡಿದ್ರೆ ಅಥವಾ ಒಳ್ಳೆ ಥರ ಸಿಂಪಲಾಗಿ ಸುಮ್ಮನೆ ಏನೋ ಮೋಟಿವೇಶನ್ ಹೇಳಿದ್ರೆ, ಮೋಟಿವೇಶನ್ ಹೇಳೋರು ಜಾಸ್ತಿ ಆಗಿದ್ದಾರೆ. ಈಗಿನ ಬೇಕು ಜನಕ್ಕೆ, ಅದು ತಿಳ್ಕೊಂಡ್ಬಿಟ್ಟು ಅದ್ರ ಮೇಲೆ ನಿಮ್ಮದು ಚಾನೆಲ್ನ ಸ್ಟಾರ್ಟ್ ಮಾಡಿ.